ಟೋಟಲ್ ಎಲ್ಲ ನೀವು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡೋಕೆ ರೆಡಿ ಇದ್ದೀರಾ?
ಮತ್ತು ನಾನು ರೆಡಿ ಇದ್ದೀನಿ, ರೆಡಿ ಇದ್ದೀನಿ. ಓಎಸ್, ನನ್ನ ಅವಧಿಯಲ್ಲಿ ಏನಿದೆ ನಾನು ರೆಡಿ ಇದ್ದೀನಿ.
ಸಂಘದ ಕೊಠಡಿಯನ್ನ ಭೋಗ್ಯಕ್ಕೆ ನೀಡಿದ ಹಣವನ್ನು ದುರುಪಯೋಗ ಮಾಡಲಾಗಿದೆ ಎಂಬ ಆರೋಪ ಸಂಪೂರ್ಣವಾಗಿ ಸುಳ್ಳು. ಆ ಹಣವನ್ನ ಸಂಘದ ಕಟ್ಟಡ ನಿರ್ಮಾಣ ಹಾಗೂ ಪುನರ್ ನಿರ್ಮಾಣ ಕಾರ್ಯಗಳಿಗೆ ಕಾನೂನುಬದ್ಧವಾಗಿ ಬಳಸಲಾಗಿದೆ ಎಂದು ಸರ್ಕಾರಿ ನೌಕರರ ಸಂಘದ ನಿವೃತ್ತ ಮಾಜಿ ಅಧ್ಯಕ್ಷ ಬಂಗವಾದಿ ನಾಗರಾಜ್ ತಿಳಿಸಿದ್ದಾರೆ. ನಗರದ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಾಲಿ ಅಧ್ಯಕ್ಷರು ಸಂಘದ ಬಗ್ಗೆ ಸುಳ್ಳು ಮಾಹಿತಿ ನೀಡಿ ಗೊಂದಲ ಸೃಷ್ಟಿಸುತ್ತಿದ್ದಾರೆ ಎಂದು ಆರೋಪಿಸಿದರು. ಸಂಘದ ನಿಯಮಾವಳಿ ಇತ್ತೀಚೆಗೆ ಜಾರಿಯಾಗಿದ್ದು, ಹಿಂದಿನ ಅವಧಿಯಲ್ಲಿ ನಡೆದ ಕಟ್ಟಡ ನಿರ್ಮಾಣದ ಸಂದರ್ಭದಲ್ಲಿ ಯಾವುದೇ ಲೆಕ್ಕಪತ್ರಗಳನ್ನು ನಮಗೆ ಹಸ್ತಾಂತರಿಸಿಲ್ಲ. ಕೇವಲ ಕಟ್ಟಡವನ್ನು ನಿರ್ಮಿಸಿ ಒಪ್ಪಿಸಿದ್ದಾರೆಯೇ ಹೊರತು ಖರ್ಚಿನ ದಾಖಲೆಗಳು ನೀಡಿಲ್ಲ ಎಂದು ಹೇಳಿದರು. ಸಂಘದ ಕಟ್ಟಡದಲ್ಲಿರುವ ಒಂದು ಕೊಠಡಿಯನ್ನು ರವಿಕುಮಾರ್ ಅವರಿಗೆ ಭೋಗ್ಯಕ್ಕೆ ನೀಡಿದ್ದು ಸಂಪೂರ್ಣ ಕಾನೂನುಬದ್ಧವಾಗಿದೆ. ಆ ಮೂಲಕ ಬಂದ ಹಣವನ್ನು ಎಲ್ಲಾ ಸದಸ್ಯರ ಒಪ್ಪಿಗೆಯೊಂದಿಗೆ ಕಟ್ಟಡದ ಪುನರ್ ನಿರ್ಮಾಣ ಕಾರ್ಯಕ್ಕೆ ಬಳಸಲಾಗಿದೆ ಎಂದು ಸ್ಪಷ್ಟಪಡಿಸಿದರು. ಇದೇ ವೇಳೆ ಹಾಲಿ ಅಧ್ಯಕ್ಷ ಬೈರೇಗೌಡ ಅವರಿಗೆ ಆ ಸ್ಥಾನದಲ್ಲಿ ಮುಂದುವರಿಯುವ ನೈತಿಕ ಹಾಗೂ ನಿಯಮಾತ್ಮಕ ಹಕ್ಕಿಲ್ಲ. ಪ್ರಾಥಮಿಕ ಶಾಲಾ ಸಂಘದ ನಿರ್ದೇಶಕರಾಗಿರುವವರು ನಿಯಮಾನುಸಾರ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸುವಂತಿಲ್ಲ. ಈ ಸಂಬಂಧ ರಾಜ್ಯ ಮಟ್ಟದ ಅಧ್ಯಕ್ಷರಿಗೆ ದೂರು ಸಲ್ಲಿಸಲಾಗಿದ್ದು, ಕೆಲವೇ ದಿನಗಳಲ್ಲಿ ಅವರು ಅಧ್ಯಕ್ಷ ಸ್ಥಾನ ಕಳೆದುಕೊಳ್ಳಲಿದ್ದಾರೆ ಎಂದು ಹೇಳಿದರು. ಕಳೆದ 15 ವರ್ಷಗಳಿಂದ ಸಂಘದ ಏಳಿಗೆಗಾಗಿ ಶ್ರಮಿಸಿದ್ದೇನೆ. ನಾನು ಯಾವುದೇ ಹಣವನ್ನ ದುರುಪಯೋಗ ಮಾಡಿಕೊಂಡಿಲ್ಲ. ಉತ್ತಮ ಶಿಕ್ಷಕ ಎಂಬ ಗೌರವ ಹೊಂದಿರುವ ನನ್ನ ವಿರುದ್ಧ ದುರ್ಭಾಷೆ ಬಳಸುವುದು ಸರಿಯಲ್ಲ. ಎಲ್ಲಾ ವಿಚಾರಗಳು ತನಿಖೆಯಲ್ಲಿ ಹೊರಬರಲಿ, ಯಾರು ತಪ್ಪಿತಸ್ಥರು ಎಂಬುದು ಸ್ಪಷ್ಟವಾಗುತ್ತದೆ. ಹಾಲಿ ಅಧ್ಯಕ್ಷರು ಒಕ್ಕಲೆಬ್ಬಿಸುವ ರಾಜಕಾರಣ ಮಾಡುತ್ತಿದ್ದಾರೆ ಎಂದು ಬಂಗವಾದಿ ನಾಗರಾಜ್ ಆರೋಪಿಸಿದರು.
ಬಂಗವಾದಿ ನಾಗರಾಜ್ ಅಂತ ಸರ್ಕಾರಿ ನೌಕರರ ಸಂಘದ ನಿಕಟಪೂರ್ವ ಅಧ್ಯಕ್ಷರು ಈ ತಾಲೂಕಲ್ಲಿ 15 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಅಧ್ಯಕ್ಷನಾಗಿ, 2 ಬಾರಿ ಸಂಘದ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿ ಈಗ ನಿವೃತ್ತಿ ಆಗಿರ್ತೇನೆ. 2 ವರ್ಷ ಆಯ್ತು ನಿವೃತ್ತಿ ಆಗಿ. ನಿನ್ನೆ ಬೈರೇಗೌಡರವರು ನನ್ನ ಮೇಲೆ ಅಪಾದನೆಯನ್ನು ಮಾಡಿದ್ದಾರೆ. ಬುದ್ಧಿ ಭ್ರಮೆ ಆಗಿದೆ, ನಿಮ್ಹಾನ್ಸ್ ಹಾಸ್ಪಿಟ್ಲ್ಗೆ ಹೋಗ್ಬೇಕು, ನೌಕರ ಸಂಘದಲ್ಲಿ ಹಣ ಲಪಟಾಯಿಸ್ಬಿಟ್ಟಿದ್ದಾನೆ ಅಂತ ನನ್ನ ಮೇಲೆ ಆರೋಪ ಮಾಡಿದ್ದಾನೆ. ಆ ಆರೋಪದ ಏನು ಆರೋಪ ಮಾಡಿದ ಪುಣ್ಯಾತ್ಮ ಬೈರೇಗೌಡ, ಅದು ನಾನು ದೊಡ್ಡ ಥರ ನೋಡ್ತೀನಿ. ನಾನು ಏಕವಚನದಲ್ಲಿ ಮಾತಾಡಿದ್ದಾನೆ. ನಾನು ಅದು ಏಕವಚನ ಮಾತಾಡೋದಿಲ್ಲ. ಆತ ಗೌರವದ ಶಿಕ್ಷಕ ಆತ, ನಾನು ಅದು ಮಾತಾಡೋ ಅವಶ್ಯಕತೆ ಇರೋದಿಲ್ಲ. ಈತ ಏನು ಅಪವಾದ ಮಾಡಿದ್ದಾನೆ, ಅದಕ್ಕೆ ಇವತ್ತು ನಿಮ್ಮ ತಮ್ಮನ್ನೆಲ್ಲ ಕರೆಸಿದ್ದೀನಿ, ನೀವೆಲ್ಲ ಬಂದಿದ್ದೀರಿ. ನಿಮ್ಗೆ ಎಲ್ರಿಗೂ ನಾನು ಮತ್ತೊಂದು ಸಾರಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಬಂಧುಗಳೇ, ಸರ್ಕಾರಿ ನೌಕರ ಸಂಘ ಈ ಸೊಣ್ಣಪ್ಪ ರೆಡ್ಡಿ ಅವರು ಏನು ಪಾಯ ಹಾಕಿದರು, ಏನು ಬಿಲ್ಡಿಂಗ್ ಕಟ್ಟಿದರು, ಏನು ರೂಮ್ಗಳನ್ನು ಯಾರ್ಯಾರು ಲೀಸ್ ಕೊಟ್ಟಿದ್ರು, ಆ ದಾಖಲೆಗಳು ನಮ್ಮ ಹತ್ರ ಏನೂ ಇಲ್ಲ.
ರೂಮ್ನವ್ರು ಕೇಳಿದ್ರೆ ಬರ್ಕೊಟ್ಟಿರೋ ಮಾತು ತೋರಿಸ್ತಾರೆ ಹೊರತು ಯಾರಾಗಲಿ ನಮ್ಮ ಸುರೇಶ್ ಅವರು ಅಧ್ಯಕ್ಷರಾದಾಗಲಿ ಇನ್ನೊಬ್ಬರು ಅಧ್ಯಕ್ಷರಾಗಿ ನನಗೆ ಯಾವ ದಾಖಲೆ ಕೊಟ್ಟಿಲ್ಲ. ಆ ಬಿಲ್ಡಿಂಗ್ದು ಸೊಣ್ಣಪ್ಪ ಹೆಂಗೆ ಕಟ್ಟಿದ್ದು, ಸೊಣ್ಣಪ್ಪ ಯಾವ ಮೂಲದಿಂದ ಆ ದುಡ್ಡು ಬಂತು, ಹೆಂಗೆ ತಗೊಂಡು ಬಿಲ್ಡಿಂಗ್ ಕಟ್ಟಿದ್ದು ನಮಗೇನು ಗೊತ್ತಿಲ್ಲ. ಆಗ ನಾನು ಕ್ರೀಡಾ ಕಾರ್ಯದರ್ಶಿ ಆಗಿದ್ದೆ. ಅವ್ರ ಒಡನಾಡಿಯಾಗಿ ಅವ್ರು ಕೊಟ್ಟು ಕಟ್ಟಿದ್ದಕ್ಕೆ ನಾವೆಲ್ಲ ಖುಷಿ ಪಟ್ಟಿದ್ವಿ. ಸೊಣ್ಣಪ್ಪ ರೆಡ್ಡಿ ಅವರು ನಮಗೆ ಇಲ್ಲಿ ಜಾಗ ಅಂಟಿಸಿ ಒಂದು ದೊಡ್ಡ ಬಿಲ್ಡಿಂಗ್ ಕಟ್ತಾ ಇದ್ದಾರೆ, ನಾವೆಲ್ಲ ಖುಷಿಯಾಗಿ ಅದ್ರ ಇನಾಗ್ರೇಷನ್ ಕೂಡ ನಾವು ಮಾಡಿದ್ವಿ. ಆಗ ಕೂಡ ನಾನು ಹೊಂದಾಣಿಕೆ, ಆ ಕಾಲದಲ್ಲಿ ಕೂಡ ನಾನು ಹೊಂದಾಣಿಕೆ ಮಾಡ್ತಾಯಿದ್ದೆ, ಎಲ್ಲ ಮಾಡ್ಕೊಂಡು ನಡ್ಸ್ಕೊಂಡು ಬಂದಿದ್ದೀನಿ. ನನ್ನ ಅವಧಿಯಲ್ಲಿ ಏನು ನಾನು 2008ರಲ್ಲಿ ಅಧ್ಯಕ್ಷನಾದ ಅಂದಿನಿಂದ ಇದುವರೆಗೂ ನಾನು ರಿಟೈರ್ಡ್ ಆಗೋವರೆಗೂ 2023ರವರೆಗೂ ಸಂಘವನ್ನು ಭಾಳ ಕಷ್ಟಪಟ್ಟು ಕಟ್ಟಿ ನಾನು ಸಂಘಟನೆ ಮುಖಾಂತರ ಎಲ್ಲ ರೀತಿಯಲ್ಲಿ ಕೂಡ ನೌಕರರ ಹಿತಾಸಕ್ತಿಯನ್ನು ಕಾಪಾಡ್ಕೊಂಡು ಬಂದಿದ್ದೇನೆ. ಈಗ ನನ್ನ ಮೇಲೆ ಅಪವಾದ ಏನಂತಂದರೆ, ಈಗ ರವಿಯವರಿಗೆ ಆವಾಗ ಮೇಲಂತಸ್ತು ಕಟ್ಟೋದಕ್ಕೆ ನಾವು ಎನ್ ನಾರಾಯಣಸ್ವಾಮಿಯವರೆಲ್ಲ ಬಂದು ರಮೇಶ್ ಕುಮಾರ್ ಅವರು ಬಂದು ಪೂಜೆ ಮಾಡಿದ್ರು. ಏನು ನನ್ನ ಅವಧಿಯಲ್ಲಿ ಒಂದು ಬಿಲ್ಡಿಂಗ್ ಕಟ್ಟೋಣ, ಇಡೀ ಜಿಲ್ಲೆಯಲ್ಲಿ ಎಲ್ಲಿ ಇಲ್ವಲ್ಲ, ನಾವೇ ಕಟ್ಬಾರ್ದು ಅಂತ ಹೇಳ್ಬಿಟ್ಟು ಆವಾಗ ರವಿ ಹೋಟ್ಲ್ ನಡೆಸ್ತಾಯಿದ್ರು. ರವಿಯನ್ನು ಇಟ್ಕೊಂಡು ಅದ್ರ ಮುಖಾಂತರ ನಾವು ಅಶೋಕ್ ರೆಡ್ಡಿ, ನಮ್ಮ ದಿಂಬಾಲ ಅಶೋಕಣ್ಣ ಅವ್ರ ಮುಖಾಂತರ ಮಾತಾಡ್ಕೊಂಡು ನಾವು ಕಟ್ಟೋದಕ್ಕೆ ಪ್ರಾರಂಭ ಮಾಡಿದ್ವಿ. ರವಿ ಅಣ್ಣವರು ಆವಾಗ ನಮಗೆ 4,25,000 ರೂಪಾಯಿ ಕಾಸು ಕೊಟ್ಟರು. ಅದಕ್ಕೆ ಬೈರೇಗೌಡನಿದ್ದ, ಗೋವಿಂದ ರೆಡ್ಡಿನಿಂದ ರಾಜಗೋಪಾಲ್ ರೆಡ್ಡಿಗೆ ಜವಾಬ್ದಾರಿ ವಹಿಸಿದ್ರು ಕಟ್ಟೋದಕ್ಕೆ. ರಾಜಗೋಪಾಲ್ ರೆಡ್ಡಿ ಬರಬೇಕಾಗಿತ್ತು, ಎಲ್ಲ ಗಾಡಿ ಕೆಟ್ಟೋಗಿದೆ ಅಂತ ಇದ್ಬಿಟ್ಟಿದ್ದಾರೆ. ಕಟ್ಟೋದಕ್ಕೆ ಕೊಟ್ಟರು. ನಾವೇನು ಮಾಡಿದ್ವಿ, ಆ ದುಡ್ಡು ಅವ್ರಿಗೆ ಜವಾಬ್ದಾರಿ ವಹಿಸ್ಬಿಟ್ಟು ಅವರೇ ಕಟ್ಟಂಗೆ ಪಾಪಣ್ಣ ಮೇಸ್ತ್ರಿ ಉಪಯೋಗಿಸ್ಕೊಂಡು ಕಟ್ಟಿದ್ರು. ಗೋಡೆಗಳು ಎಬ್ಬಿಸ್ಬಿಟ್ರು. ಆಮೇಲೆ ಅವರು ಆ ತಂಟೆಗೆ ಬರಲಿಲ್ಲ. ಏನು ಮಾಡೋದು ನಾವು? ಅದ್ರ ಅಂದಾಜು ಮೊತ್ತ 42 ಲಕ್ಷ ಆಗ್ತಾಯಿತ್ತು. ಎಲ್ಲಿ ತರೋದು? ಕಟ್ಬಿಟ್ಟು ಅಂತ ಕೊಟ್ಬಿಟ್ಟು ನಾನು ಅವಾಗ ಕೂಡ ಬೈರೇಗೌಡರಿಗೆ ಹೇಳಿ, ನೋಡಪ್ಪ ಹಿಂಗೆ ಮಾಡ್ತಾಯಿದ್ದೀನಿ, ಕರ್ಸಿರಿ ಆತನ, ಗೋಡೆಗೆ ಕಟ್ಬಿಟ್ಟು ಎಬ್ಬಿಸ್ಬಿಟ್ರೆ ಒಟ್ಟಾಗ್ಬಿಟ್ಟಲ್ಲ, ಮುಂದೆ ಹೆಂಗೆ ಕಟ್ಟೋದು ಅಂದರೆ ಇವ್ರು ಯಾರು ಕಿಮಲ್ ಹಾಕ್ಕೊಳ್ಳಿಲ್ಲ. ಈತ ಅವಾಗ ನಿರ್ದೇಶಕನಾಗಿದ್ದ. ಅನೇಕ ಸಭೆಗಳನ್ನು ಮಾಡಿ, ಅನೇಕ ಮೀಟಿಂಗ್ಗಳನ್ನು ಮಾಡಿ ನಾನು ಅವತ್ತು ಕೂಡ ಈತ ಸಭೆಗಳಲ್ಲಿ ಇದ್ದ. ಸಭೆ ಇದ್ದು ಕೂಡ ಈ ಪ್ರಸ್ತಾಪ ಮಾಡಿರಲಿಲ್ಲ. ಅವಾಗ ಪ್ರಸ್ತಾಪ ಮಾಡದಿರೋದನ್ನು ಇವಾಗ ರವಿಯವರು ಪಾಪ ರಿನ್ಯೂವಲ್ ಮಾಡ್ತಾರೆ, ಅದರಿಂದ ಏನೋ ಸಂಪಾದನೆ ಮಾಡಿಲ್ಲ, ರಿನ್ಯೂವಲ್ ಮಾಡಿ ಕೊಡ್ತಾ ಇದ್ದೀನಿ ನೋಡಿ, ಕಾಪಿ ನಿಮಗೆ ಕೊಟ್ಟಿದ್ದಾರೆ. ಈಗ ಕಾರ್ಯಕಾರಿ ಸಮಿತಿ ತೀರ್ಮಾನ ಅವಾಗ. ಈಗ ಹೊಸ ಬೈಲ ಅಂತ ಹೇಳ್ತಾ ಇರೋದು, ಹೊಸ ಬೈಲ ತೋರಿಸ್ತಾನೆ. ಈಗ ಸೆಡೆಕ್ಷನ್ ಮಾಡಿದ್ರೆ ಹೊಸ ಬೈಲ ಬೇರೆ. ಮೊದಲಿದ್ದವರು ಯಾವ ಬೈಲನಿಲ್ಲ, ಯಾರು ನಮ್ಮ ಡಿಸ್ಟಿಕ್ ಸ್ಟೇಟವ್ರು ಕೇಳ್ತಾ ಇಲ್ಲ, ಡಿಸ್ಟಿಕ್ ಅವ್ರು ನಮ್ಮನ್ನ ಕೇಳ್ತಾ ಇರಲಿಲ್ಲ. ನಮ್ಮ ಸಂಘ ನಡೆಸ್ಕೊಂಡು ಕಾರ್ಯಕಾರಿ ಸಮಿತಿ ಏನು ತೀರ್ಮಾನ ಮಾಡಿದ್ರೆ ಅದ್ರ ಪ್ರಕಾರ ಹೋಗ್ತಾಯಿದ್ವು. ಅದೇ ರೀತಿಯಲ್ಲಿ ಬಿಲ್ಡಿಂಗ್ ನಾನು ಕಟ್ಟಿದ್ದೇನೆ. ಇವತ್ತು 3 ಸಾರಿ ನವೀಕರಣ ಮಾಡಿಸಿದ್ದೀನಿ. ವೈಟ್ ವಾಶ್ ಮಾಡೋಕ್ಕೆ ಒಂದು ಸಾರಿ ವೈಟ್ ವಾಶ್ ಮಾಡೋಕ್ಕೆ 1,40,000 ಆಗ್ತದೆ. ಒಂದು ಸಾರಿ ವೈಟ್ ವಾಶ್ ಮಾಡೋಕ್ಕೆ 3 ಸಾರಿ ನಾನು ಸುಣ್ಣ ಬಣ್ಣ ಬಳಿದಿದ್ದೇನೆ. ಅದ್ರ ರೆಕಾರ್ಡಲ್ಲಿ ನಾನು ಇಟ್ಕೊಂಡಿದ್ದೀನಿ ಅಂತ. ಆಮೇಲೆ ಈತ ಒಂದು ವರ್ಷಕ್ಕೆ 4,75,000 ರೂಪಾಯಿ ಸಾಲ ತೋರಿಸ್ತಾ ಇದ್ದಾನೆ. ನಾನು 15 ವರ್ಷಕ್ಕೆ ಎಷ್ಟು ತೋರಿಸ್ಬೇಕು ಹಂಗಿದ್ರೆ? ನಾನು ಪ್ರತಿ ವರ್ಷ ಸ್ಪೋರ್ಟ್ಸ್ಗೆ ಟೀ ಶರ್ಟ್ ಕೊಡ್ತೀನಿ, ಸನ್ಮಾನ ಮಾಡ್ತೀನಿ, ಎಲ್ಲರನ್ನೂ ಕರ್ಕೊಂಡು ಇದಕ್ಕೆ ಹೋಗ್ತೀನಿ. ಎಲ್ಲಿಗೆ ಎಲ್ಲಿ ನಡೆದ್ರೆ ಸ್ಟೇಟಲ್ಲಿ ಸ್ಪೋರ್ಟ್ಸ್ ಕರ್ಕೊಂಡು ಹೋಗ್ತೀನಿ. ಎಲ್ಲ ನಮ್ಮ ಸಹೋದ್ಯೋಗಿಗಳಿಗೆ ಟೀ ಶರ್ಟ್ ಕೊಡಿಸ್ತೀನಿ. ಪ್ರವಾಸ ಮಾಡಿದ್ದೀನಿ, ಬಸ್ಸಿಗೆ ಕರ್ಕೊಂಡು ಪ್ರವಾಸ ಮಾಡ್ಕೊಂಡು ಬಂದಿದ್ದೀನಿ. ಯಾರತ್ರ ಕಾಸು ತಗೊಳ್ಳಿದ್ದೀರಾ? ಇಷ್ಟೆಲ್ಲ ನಾನು ಎಡವಡ್ಕೊಂಡು ಬಂದಿದ್ದೀನಿ. ಒಂದು ಡೆಲ್ಲಿಯಲ್ಲಿ ಒಂದು ಸಲ ಸಭೆ ಆಯಿತು, 22 ಜನ ಕರ್ಕೊಂಬಂದ್ರು. ನಾವು ಯಾವುದೋ ಕೆಂಪೇಗೌಡ ಜಯಂತಿಗೆ ನಮ್ಮ ನೌಕರು 22 ಜನ ಕರ್ಕೊಂಡು ಹೋದೆ ನಾನು. ಏನು ಹೋಗೋದು ಫ್ಲೈಟು, ಬರೋದು ಫ್ಲೈಟ್, ಫ್ರೀ. 10 ದಿವಸ ಅಲ್ಲಿ ಓಡಾಡಿ ಏನು ಖರ್ಚಿಲ್ಲ ಯಾರ್ದು. ಆ ರೀತಿ ಪ್ರವಾಸ ಮಾಡ್ಕೊಂಬಂದಿದ್ದೀನಿ. ನಮ್ಮ ಶಿಕ್ಷಕರಿಗೆ 70 ಜನ ಕರ್ಕೊಂಡು ಡೆಲ್ಲಿಗೆ ನಾನು 10 ದಿವಸ ಬರೀ 6,000 ರೂಪಾಯಿ 10 ದಿವಸ ಪ್ರವಾಸ ಮಾಡ್ಕೊಂಡ್ಬಂದಿದ್ದೀನಿ ಡೆಲ್ಲಿಯಲ್ಲಿ. 10 ದಿವಸ ಆರ್ಟಿರೋದಲ್ಲಿ ಡೆಲ್ಲಿಲಿ ಒಂದು ತಮಾಷೆನ ಅದು ಮಾಡ್ಕೊಂಡ್ಬಂದಿದ್ದೀನಿ. ಪ್ರತಿಯೊಂದು ಸಭೆಗಳು ಕೂಡ ನಾನು ಎಲ್ಲ ಕಾರ್ಯಕರ್ತ ಸಮಿತಿಯಲ್ಲಿ ಏನು ತೀರ್ಮಾನ ಮಾಡಬೇಕು, ತೀರ್ಮಾನ ಮಾಡಿಕೊಂಡು ನಾವೆಲ್ಲ ಕೆಲಸ ಕಾರ್ಯ ಸಂಘಟನೆ ಬಲಪಡಿಸ್ಕೊಂಡ್ಬಂದಿದ್ದೀನಿ. ಇವತ್ತು ಹೇಳ್ಬೇಕಂದ್ರೆ ಹೇಳ್ತಾನೆ ಲಪ್ಟಾಸಿದೆ ಅಂತ ಹೇಳ್ತಾರೆ. ಈ ಸ್ವಾಮಿ, ಇವತ್ತು ನಮ್ಮ ಮನೇಲಿ ಬರೀ 4-5 ವರ್ಷ ನಮ್ಮ ಸಹೋದ್ಯೋಗಿ ನಮ್ಮ ಪತಿಯವರು ಸಾಕ್ತಾ ಇದ್ದಾರೆ ರೀ, ಎಮ್ಮೆಗಳು ಸಾಕ್ತಾ ಇದ್ದಾರೆ ರೀ. ಇವು 86 ಇಸ್ವಿಯಲ್ಲಿ ನಾನು ಇವತ್ತು ಹಸು ತಂದಿರೋದು. ಹಾಲು ಹಾಕೋದ್ರಲ್ಲಿ ಕೂಡ ಫಸ್ಟು ನಾವು ನಮ್ಮ ಡೈರಿಯಲ್ಲಿ ಆ ರೀತಿ ನಡ್ಕೊಂಡು ಕಷ್ಟಪಟ್ಟು ಬಂದಿರೋದು ನಾವು. ನನಗೆ ಇದರಲ್ಲಿ ಹೆಂಗೆ ಬರಬೇಕು ಈಗ? ನಾನು ನೋಡಬೇಕಾದ್ರೆ ಆ ಮೀಟಿಂಗ್ಗಳು, ಆ ಸಭೆಗಳು, ಎಲ್ಲೆಲ್ಲಿ ಹೋಗ್ಬೇಕು, ಯಾರು ಗೃಹಪ್ರವೇಶಗಳಾಗಿರಲಿ, ಮತ್ತು ಸರ್ಕಾರಿ ಶಾಲೆ ಕಾರ್ಯಕ್ರಮ ಆಗಿರಲಿ, ನಾನು ನಿನ್ನಂಗೆ ನಾನು ಹಂಗೆಲ್ಲ ಶಾಲೆ ಬಿಟ್ಟು ಹೋಗಿಲ್ಲ ನಾನು. ನೀನು ಹೈಸ್ಕೂಲ್ಗೆ ಹೋಗಿದ್ದೀಯಾ? ಹೈಸ್ಕೂಲ್ಗೆ ಹೋಗಿ ಪುಲ್ಲೂರುಕೋಟೆ ಮೇಷ ನೀನು ಪಾಠ ಮಾಡಕ್ಕೆ ಬಿಟ್ಟಿದ್ದೆ ಮುದ್ದುಮಡುಗಲ್ಲಿ. ಹೋಗ್ರಿ ನೀವು ಪತ್ರಕರ್ತರು ಕೇಳಿ ನೀವು. ನಿನ್ನೆ ವರ್ಷ SLCಗೆ ಯಾರು ಪಾಠ ಮಾಡಿದ್ರು? ನನ್ನನ್ನೇ ಶಿಕ್ಷಕ, ಯಾವ ಶಿಕ್ಷಕ ಅಂತ ಕರೀತಾರೆ ನನ್ನನ್ನು? ನೀನು ನಿಜವಾಗಿ ಶಿಕ್ಷಕ ಅಂತ ಕರೆದಿದ್ದಾನೆ ರೀ. 41 ಸರ್ವಿಸ್ನಲ್ಲೂ ಒಂದು ದಿವಸ ಕೂಡ ನಾನು ಒಂದು ದಿವಸ ನಮ್ಮೂರಲ್ಲಿ ಆ ಶಾಲೆಯಲ್ಲಿ ಕೆಲಸ ಮಾಡಿದ್ದೆ ನಾನು. ಅಲ್ಲಿ ಒಂದು ದಿವಸ ನನ್ನ ಮೇಲೆ ರಿಪೋರ್ಟ್, ನನ್ನ ಮೇಲೆ ಯಾರು ಅಬ್ಜೆಕ್ಷನ್ ಮಾಡಿಲ್ಲ ರೀ. ಆ ಥರ ನಡ್ಕೊಂಬಂದಿದ್ದೀನಿ ನಾನು. ನೀನು ಮಾಡಿರೋದೇನು? ನಿನ್ನ ಕೆಲಸ ಏನು? ನೀನು ನನ್ನನ್ನು ಕರೆಯೋದೇನು? ನೀನು ಯಾವ ಶಿಕ್ಷಕ ನನ್ನನ್ನು ಕರೆಯೋದಾ? ನೀನು ಈಗ KMS head master ಆಗಿದ್ದೆ ನೀನು. ನಿನ್ನ ಅದಕ್ಕೆ ನಂದೇ ತಪ್ಪು. ನಾನು ಹೋಗಿ ಬೇರೆಯವ್ರನ್ನ ಹಾಕ್ಸಿದ್ದೆ, ನಾರಾಯಣ ಸ್ವಾಮಿ ಅಂತ ಹಾಕ್ಸಿದ್ದೆ. ಈ ಪುಣ್ಯಾತ್ಮ ಬಂದರೆ ಗುಲ್ಮಾರ್ ಬಂದ್ಬಿಟ್ಟಿದ್ದೆ, ಅಣ್ಣ ನಾನೇ ಮಾಡ್ತೀನಿ, ನಾನು ಅಲ್ಲೇ ಹಾಕ್ಸಿದ್ದೆ ಆತನಿಗೆ, ಅಲ್ಲ ಹಾಕ್ಸಿದ್ದೆ ನಾನು ಅಂದ್ಕೋ. ನೀನು ಅಲ್ಲೇನು ಮಾಡಿದ್ಯಾ? 2 ವರ್ಷ ಆಯಿತು, ಇದುವರೆಗೂ ಚಾರ್ಜ್ ಕೊಟ್ಟಿಲ್ಲ. ನೀನು ಪ್ರಾಮಾಣಿಕ ಹೇಳ್ತೀಯಪ್ಪ, ನೀನು ಗೌರವ ಮಾತಾಡ್ತೀನಿ, ನನ್ನಂತೂ ನೀನು ಏಕಮನುಷ್ಯಗೆ ಮಾತಾಡ್ತೀನಿ, ನೀನು ಗೌರವ ಬರೇಗೌಡ್ರೆ ಗೌರವದಿಂದ ಮಾತಾಡ್ತೀನಿ. 2 ವರ್ಷ ಆಯ್ತಲ್ಲಪ್ಪ, ಯಾಕಪ್ಪ ಚಾರ್ಜ್ ಕೊಡೋದು? ಹಾಕ್ಸಿದ ದೋಸೆ ಆಡಿಟ್ ಯಾಕಪ್ಪ ಮಾಡಿಸಿಲ್ಲ ನೀನು? ಅತಿಥಿ ಶಿಕ್ಷಕ 20,000 ಹೆಚ್ಚುವರಿಯಾಗಿ ನೀನು ತಗೊಂಡಿದ್ದೀಯೇ, ಅದನ್ನು ಎನ್ಕ್ವೈರಿ ಮಾಡಿದ್ರೆ ಇವಾಗ ಸರ್ಕಾರದಿಂದ ಮೇಲೆ ಕಟ್ಟಬೇಕಂತ ಅಪಾದನೆ ಬಂದಿದ್ದಾರೆ. ನಾನು 40 ವರ್ಷ ಸರ್ವಿಸ್ ಮಾಡಿ ನಾನು ಯಾವ ರೀತಿ ಶಿಕ್ಷಕ ಅಂತ ಮಾತಾಡಿದ್ದು ನಾನು ನೀನು ಇದಾ ನೋಡಿ, ನೀನು ಕೊಟ್ಟಿರೋ ಆರ್ಡರ್ಸ್ ಕೊಟ್ಟಿದ್ದು ನೋಡಿ, ಕಮಿಷನ್ ಬಂದಿದೆ, ಇದನ್ನ ತಪ್ಪಿಸಸ್ತಾ 20,000 ರೂಪಾಯಿ ಹಿಡಿಬೇಕಂತ ಬಂದಿದೆ. ಇದುವರೆಗೂ ನಮ್ಮ BO ಅವರು ಹಿಡ್ದಿಲ್ಲ.
ನೀನು ಅಧಿಕಾರಿಗಳನ್ನ ಕಟ್ಕೊಂಡು ಅಧಿಕಾರಿಗಳ ಏನು ಮಾಡಿಸ್ತಾರೆ ಇಟ್ಕೊಂಡಿದ್ದೀಯ, ಹೆಂಗಪ್ಪ ಇಟ್ಕೊಂಡಿದ್ದೀನಿ ನೀನು? ನಿಮಗೆಲ್ಲ ಕೊಟ್ಟಿದ್ದೀನಿ ನೋಡಿ ನಾನು, ಒಂದಾಯ್ತಾ? ಅದು ಬಿಟ್ಟುಬಿಡಿ. ಆಯಿತು, ನಾವು ತಪ್ಪು ಮಾಡಿದ್ದೀನಿ. ನಾನು ಸಂಘದಲ್ಲಿ ನೋಡಿ ನಾನು ಹಾಕ್ಕೊಂಡಿರೋದು, ಅದಕ್ಕೆ ನಾನು ಅಭಾರಿಯಾಗಿದ್ದೆ, ನಾನು ಸುಳ್ಳು ಹೇಳೋದಿಲ್ಲ. ನಾನು ತಿಂದು ನಾನು ಅನುಭವಿಸ್ತಾ ಇದ್ದೀನಿ, ನೀನು ಅನುಭವಿಸ್ತೀಯ, ಕತೆ ಬಿಟ್ಬಿಡು. ಆಮೇಲೆ ನೀನು ಪ್ರಾಮಾಣಿಕವಾಗಿ ಪ್ರೈಮರಿ ಇದ್ದಿದ್ದು ನೀನು ರೆಡ್ಡಲ್ಲಿ, ಅಲ್ಲಿ ಪ್ರೈಮರಿಯಲ್ಲಿ ಸದಸ್ಯತ್ವ ಇದ್ದಿದ್ದು ಸರಿ. ನಾವು ಪ್ರೈಮರಿಯಲ್ಲೇ ಇಟ್ಟಿದ್ವಿ, ನಾವು ಎಷ್ಟಕ್ಕೆ ಇಟ್ಟಿದ್ವಿ, ಪ್ರೈಮರಿಯಲ್ಲಿ ಅಪ್ಲಿಕೇಶನ್ ಹಾಕಿ ಗೆದ್ದೆ. ಪ್ರೆಸಿಡೆಂಟ್ ಆಗುವಾಗ ನೀನು ಹೈಸ್ಕೂಲ್ಗೆ ಹೊರ್ಟೋಗಿದ್ದೀಯ. ಯಾವಾಗ ನೀನು ಪ್ರೈಮರಿಯಲ್ಲಿ ಹೊರ್ಟೋಗ್ತೀಯೋ ಆ ನಿರ್ದೇಶಕ ಸ್ಥಾನ ತಾನಾಗಿ ರದ್ದಾಗುತ್ತೆ. ಯಾಕಂದ್ರೆ ನಾವೆಲ್ಲ ಬುದ್ಧಿವಂತರು, ಇದೆಲ್ಲ ಸರ್ಕಾರಿ ನೌಕರರು, ನಮ್ಮ ಶ್ರೀನಿವಾಸ ತಾಲೂಕು ಸಮಸ್ತ ನೌಕರರು ಕೇಳ್ಕೊಬೇಕು ಇದನ್ನು. ನಾನು ಜಿಲ್ಲೆವರೆಗೆ ಹೇಳ್ತಾ ಇದ್ದೀನಿ, ಇವತ್ತು ಜಿಲ್ಲಾಧ್ಯಕ್ಷ ಗಮನಕ್ಕೂ ತರ್ತಾ ಇದ್ದೀನಿ. ರಾಜ್ಯಾಧ್ಯಕ್ಷರು ಒಳ್ಳೆಯ ಹೆಸರು ಮಾಡಿದ ನಮ್ಮ ಷಡಕ್ಷರಿ ಅವರು, ಅವ್ರ ಮಾರ್ಗದರ್ಶನ ನಾನು ಬಂದಿರೋದು. ನಿನ್ನಂಗೆ ನಾನು ಹೋಗಿ ಅಲ್ಲಿ ಬಕೆಟ್ ಹಿಡಿದು ನಾನು ಮಾಡಿಲ್ಲ, ನಾನು ವಿಶ್ವಾಸ ಬೆಳ್ಕೊಂಡು ಬಂದಿದ್ದೀನಿ. ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ, ನೀನೇನು ಮಾಡಿರೋದು ಅಲ್ಲಿ ಫೋರ್ಜರಿ ಮಾಡಿ ಅಧ್ಯಕ್ಷನಾದೆ. ಇವಾಗ ಅಧ್ಯಕ್ಷದೇ ಪ್ರೈಮರಿ ನಿರ್ದೇಶಕ ಸ್ಥಾನ ರದ್ದಾಗುತ್ತೆ, ನೀನು ಅಧ್ಯಕ್ಷನೇ ಅಲ್ಲ. ನಾನು ಮೊನ್ನೆ ಒಳ್ಳೆ ಮತ್ತೆ ಹೇಳಿದ್ದೀನಿ. ನೀವೆಲ್ಲ ವಿಚಾರ ಮಾಡ್ಕೊಳ್ಬೇಕು, ಎಲ್ಲ ಗೊತ್ತಾಗಬೇಕು, ಗೊತ್ತಾಗದೆ ಗೊತ್ತಾಗ ತಿಳಿಯೋದು. ಈಗ ನಾವು ಸಬ್ಮಿಟ್ ಮಾಡ್ತೀವಿ ಅವರಿಗೆ, ಜಿಲ್ಲೆಯವ್ರಿಗೆ ಮಾಡ್ತಾಯಿದ್ದೀನಿ, ರಾಜ್ಯವ್ರಿಗೆ ಮಾಡ್ತಾಯಿದ್ದೀನಿ. ನೀನು ಯಾವ ಕಾರಣಕ್ಕೂ ಈಗ ನಿರ್ದೇಶಕನಲ್ಲ, ಹೈಸ್ಕೂಲ್ ಹೋದ್ಮೇಲೆ ರದ್ದಾಗಿದೆ. ಇನ್ನೆಲ್ಲಪ್ಪ ನಿರ್ದೇಶಕ ನೀನು? ಪ್ರೌಢಶಾಲೆ ನಿರ್ದೇಶಕ ಆಗಿದೆಯಾ ನೀನು? ನಿರ್ದೇಶಕ ಆಗೋದಕ್ಕೆ ಇಲ್ಲಿ ಇಲ್ಲಿ ಇದನ್ನು ಕೊಟ್ಟಿದ್ದೀನಿ ನೋಡಿ, ಇದರಲ್ಲಿ ಸರ್ BO Saheb ಕೊಟ್ಟಿದ್ದಾರೆ ನೋಡಿ, ಯಾವ ಹೈಸ್ಕೂಲ್ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಂತ. ನೀ ಪ್ರೈಮರಿ ಮಾಡ್ತಾ ಇದೀಯಾ? ಎಲ್ಲಿ ಗೆದ್ದಿರೋದು ನೀನು? ಪ್ರೈಮರಿ ಗೆದ್ದಿರೋ ತಾನೆ, ಪ್ರೈಮರಿ ಇಲ್ಲ ಹಂಗಾದ್ರೆ ಹೈಸ್ಕೂಲ್ ಯಾಕೆ ಒಬ್ಬರು ಅಧ್ಯಕ್ಷನಾಗಿದೆಯಾ? ರಾಜೀನಾಮೆ ಕೊಡಪ್ಪ ನೀನು, ಕೊಟ್ಟು ಬೇರೆಯವ್ರು ಮಾಡೋ, ನಮ್ಮ ಮೇಲೆ ಕಬಾದನ ಮಾಡ್ತೀಯಾ? ಅದಾಗೆ ಈಗ ಮತ್ತೊಂದು ಏನಂದರೆ ಅಂತ MLCದು ಫಂಡ್ ತಂದೆ. ಹೌದಪ್ಪ, MLC fund ತಂದಿದ್ದಕ್ಕೆ ಆ ಬಿಲ್ಡಿಂಗ್ ಆಗಿತ್ತು, ತಂದಿದ್ದೀನಿ, ನಿರ್ಮಿತಿ ಕೇಂದ್ರ ಕೊಟ್ಟಿದ್ದೀನಿ, ಕೊಟ್ಟಿದ್ದೆ ಅವ್ರ ಕ್ಲೈಂಟ್ವರೆಗೆ. ನಾನು ಎಷ್ಟು ಮಾಡಿದ್ದೀನೋ ಮಿಕ್ಕಿದ್ದೆಲ್ಲ ಅವ್ರ ಕಾರ್ಯನಿರ್ವಹಿಸಿ ಕೆಲಸ ಮಾಡ್ತಿದ್ದಾರೆ. ನೀನು ಹೇಳಿದ ಅಲ್ಲಿ ಹಾಕೊಂಡ್ಬಿಟ್ಟಿದ್ದಿಲ್ಲ ನೀನು KMHP ಎಷ್ಟು ಹಾಕ್ಕೊಂಬಂದಿದ್ಯಾ? ಎಷ್ಟು ಲಕ್ಷ ಹಾಕ್ಕೊಂಬಂದಿದ್ಯಾ ನೀನು? ಎಷ್ಟು ಲಕ್ಷ ಹಾಕ್ಕೊಂಬಂದಿದ್ದೀನಿ ನೀನು KMHPಯಲ್ಲಿ? ಎಷ್ಟು ಅಮೌಂಟ್ ಬಂದು ಗೌರ್ಮೆಂಟಿಂದ ಎಲ್ಲಿ ಲೆಕ್ಕ ಕೊಟ್ಟಿದ್ಯಾ? ಕೊಡು ನೀನು. 2 ವರ್ಷ ದಾಖಲೆ ಕೊಟ್ಟರು ಅವ್ನಿಗೆ ಇದು ಕೊಡಪ್ಪ. ನೀನು ಮಾತ್ರ ನಾನು ಕೇಳ್ತಾ ಇದೀಯಪ್ಪ ನನಗೆ ದಾಖಲೆ ಕೊಡಲಿಲ್ಲ ಅಂತ. ನಾನು ನಿನ್ನ ದಾಖಲೆ ಕೇಳಲಿಲ್ಲಲ್ಲ, ಜಿಲ್ಲಾಧಿಕಾರಿ ಕೇಳಿದ, ಅವ್ರು ಕೊಟ್ಟಿದ್ದಾರೆ. ನಾನು ತೆಗಿರೋದು ನಾನು ಕೊಡ್ತೀನಪ್ಪ, ಹೇಳಿ ಬಂದಿದ್ದೀನಿ. ಇನ್ಯಾರು ಕೊಡೋರು ನಿನಗೆ? ಜನಾರ್ದನ್ ಅವರೆಲ್ಲ ಒಂದು ವರ್ಷ ಆಡಳಿತ ಮಾಡಿದ್ರು, ಆಡಳಿತದಲ್ಲಿ ದುಡ್ಡು ಬಂತು, ನನ್ನ ಅವಧಿಯಲ್ಲೇ ಅವ್ರ ಅವಧಿಯಲ್ಲೇ ಆ ದುಡ್ಡು ಬಂತು. ಆಡಿಟ್ ಮಾಡಿಸಿದ್ದಾರೆ 5 ವರ್ಷ. ಷಡಕ್ಷರಿ ಹತ್ರ ಫೈಲ್ ಇದೆ, ಜಿಲ್ಲಾಧಿಕಾರಿ ಫೈಲ್ ಇದೆ, ಲೆಕ್ಕಕ್ಕೆ ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ. ನಾನು ಅಪವಾದ ಮಾಡ್ತೀನಿ ನೀನು? ನೀನೆಲ್ಲಪ್ಪ ಕೊಡು. 2 ವರ್ಷ ಆಗಿ ನೀನು ಹೋಗಿ ಹೆಡ್ ಮಾಸ್ಟರ್ ಆಗಿ ಹೋಗಿ ಅಲ್ಲಿಗೆ ಇವಾಗ ಕೊಟ್ಟಿಲ್ಲಲ್ಲಪ್ಪ, ನಿನ್ಗೆ ಎಷ್ಟು ನಿನ್ನ KMS ಎಷ್ಟು ದುಡ್ಡು ಬಂದಿದೆ ಲೆಕ್ಕ ಕೊಟ್ಟಿದ್ಯಾ? ಕೊಡಪ್ಪ ನೀನು, ನಮ್ಮ ಮೇಲೆ ಅಪವಾದ ಮಾಡ್ತೀಯಾ? ನಾನು ಶಿಕ್ಷಕ ಅಲ್ಲ, ನನಗೆ ಬುದ್ಧಿಮಾಂದ್ಯ ಬಂದಿದೆ, ನಿಮಾನ್ಸ್ಕೋಬೇಕಂತ ಕೇಳ್ತೀನಿ ನಾನಪ್ಪ ನೀನು. ಅಥವಾ ನನ್ನನ್ನು ಬೈದಿದೆಯಾ, ನೀನು ನಾನು ಬೈಯೋದಿಲ್ಲ, ನಾನು ನಿನ್ಗೆ ಆಶೀರ್ವಾದ ಮಾಡ್ತೀನಿ. ಆದರೆ ನಮ್ಮಂಥವ್ರು ಬಲಿಪಶು ಮಾಡೋದಕ್ಕೆ ನಾನು ಬಿಡೋದಿಲ್ಲ. ಎಚ್ಚೆತ್ತುಕೊಂಡು ನಾನೀಗ ರಿಟೈರ್ಡ್ ಆಗಿದ್ದ ನಾನು ವ್ಯವಸಾಯನೋ ನಾನೇನೋ ಈಗಲೂ ನಾನು ಶಿಕ್ಷಕ ನನ್ನ ಸಂಪರ್ಕ ಮಾಡ್ತಾರೆ, ನಾನು ಸಜೆಷನ್ ಕೊಡ್ತೀನಿ ಅವ್ರಿಗೂ. ಜಿಲ್ಲೆಯಲ್ಲಿ ನನ್ನ ಹೆಸರು ಇದೆ, ಸ್ಟೇಟಲ್ಲಿ ನನ್ನ ಹೆಸರು ಇದೆ. ನೀನು ನಾನು ಚೇತವಾದ ಮಾಡೋಕ್ಕೆ ದುಡ್ಡು ತಿಂದ್ಬಿಟ್ಟಿದ್ದೀನಿ. ನಿಮ್ಮ ಮನ್ಸಿಗೆ ಹೋಗು ಅಂದರೆ ಯಾರು ಹೋಗ್ತಾರೆ ನೋಡ್ತಾರಪ್ಪ ನಿಮ್ಮ ಮನಸ್ಸಿಗೆ. ನಾನು ಆರೋಗ್ಯವಾಗಿದ್ದೀನಿ. ನಾನು ರಿಟೈರ್ಡ್ ಆದಮೇಲೆ ರಾಜಕೀಯದ ಸಕ್ರಿಯವಾಗಿ ತೋರಿಸ್ಕೊಂಡಿದ್ದೀನಿ ನಾನು, ಗೊತ್ತಾ? ನಿನ್ಗೆ ಅಷ್ಟು ಹೇಳ್ತಾ ಇದ್ದರೆ ರಾಜೀನಾಮೆ ಕೊಟ್ಟು ಬಾ, ಇಲ್ಲ ನನ್ನ ಮೇಲೆ ಅದು ಬಿಟ್ಬಿಟ್ಟು ಯಾಕಪ್ಪ ಇದೆಲ್ಲ ಅಪವಾದ ಆಗ್ತೀನಿ ನನ್ನ ಮೇಲೆ, ಯಾಕಾಗ್ತೀಯ ಅಪವಾದ ನೀನು? ತಗೋ ಸೋನಪ್ಪ ಹಿಡಿದು ಬಿಲ್ಡಿಂಗ್ದೆಲ್ಲ ತಗೋ, ಡಾಕ್ಯುಮೆಂಟ್ ತಗೋ. ನೀನು ಹಂಗಿದ್ರೆ ಸತ್ಯ ಹರಿಶ್ಚಂದ್ರ ಆಗಿದ್ರೆ ನನ್ನನ್ನು ಏಕಮನಸ್ಸಿನ ಮಾತಾಡ್ತೀಯಾ? ನನಗೆ ಬುದ್ಧಿ ಮೇಲೆ ಮಾತಾಡ್ತೀಯಾ? ನಾನು ಬುದ್ಧಿವಂತ ರೀ. ಆ ಕಾಲದಲ್ಲಿ ನಾನು PUC pass ಮಾಡಿದ್ದೀನಿ. ನೀನು ಕಾಪಿ ಶೂಟ್ ಅದ್ಯಾವುದೋ ಇದರಲ್ಲಿ ಕಾಪಿ ಶೂಟ್ ಡೆಮೇಷನ್ ಮಾಡಿರೋದಲ್ಲ. ನಾನು ನಿಷ್ಠಾವಂತನಾಗಿ 84 ಇಸ್ವಿಯಲ್ಲಿ PUC pass ಮಾಡಿದ್ದೀನಿ ನಾನು. ಅಷ್ಟು ನಾನು ಬುದ್ಧಿವಂತನ. ಅದು ನಿನ್ನಂಗೆ ನಾನು ಅಯ್ಯೋ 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 ತಂದು ನಾನು ಮಾತಾಡೋದಿಲ್ಲ. ನಾನು ಮಾತಾಡಿದ್ದೆ ನಿನ್ಗೆ ಒಳ್ಳೇದಾಗಲಿ ಅಂತ ಹೇಳ್ತಾ, ಆಮೇಲೆ ಅತಿ ಶಿಕ್ಷಕರದು ಈಗಾಗಲೇ ಗೊತ್ತಿದೆ. ನಾನು ಬೆಳಗ್ಗೆನೂ ಎಲ್ರಿಗೂ ನಮ್ಮ ನೌಕರಿಗೆಲ್ಲ ಒಂದು ಮೆಸೇಜ್ ಹಾಕಿದ್ದೀನಿ ಎಲ್ರಿಗೂ. ನಾನು ಆ ಮೆಸೇಜ್ ನಿಮಗೂ ಬಂದಿದ್ದು, ನಿಮಗೂ ಹಾಕಿದ್ದೀನಿ. ಯಾಕಂದರೆ ಪ್ರಾಮಾಣಿಕವಾಗಿ ನಾವೇನಂದರೆ, ನಾನು ಸಂಘಟನೆಯಲ್ಲಿ 1984 ಇಸ್ವಿನಲ್ಲಿ ಈ ಜಿಲ್ಲೆಯ ಗುತ್ತಿಗೆ ಶಿಕ್ಷಕ ಸಂಘದ ಅಧ್ಯಕ್ಷ. ನಾನು ಇಡೀ ರಾಜ್ಯದ ಸಂಘಟನೆ ಮಾಡಿ ಗುತ್ತಿಗೆ ಶಿಕ್ಷಕ ನನ್ನ ಅವಧಿಯಲ್ಲೇ ಎಲ್ಲರೂ ಕಾಯಂ ಆಗಿರೋದು, ನನ್ನ ಅವಧಿಯಲ್ಲಿ ಕಾಯಂ ಆಗಿರೋದು. ನಾನು ಆಗಿಂದ ಸಂಘದಲ್ಲಿ ದುಡ್ಕೊಂಡ್ ಬಂದಿರೋದು. ನಾನು ಆಗಿಂದ ನಾನು ನಮ್ಮ ಸ್ವಂತ ದುಡ್ಡಾಗಿ ದುಡ್ಕೊಂಡ್ ಬಂದಿರೋದು. ನಾನು ಎಲ್ಲಿ ಇದು ಇದಪ್ಪ ಎಷ್ಟು ತಿನ್ನೋಕತ್ತ ಸಂಘದಲ್ಲಿ ನೀನಿದೆಯಲ್ಲಪ್ಪ, ಯಾಕಪ್ಪ ಸಾಲ ತೋರಿಸ್ದೆ, ನಾನು ಹೆಂಗೆ ತಿನ್ನೋಕತ್ತದೆ ನೀವು ಹೇಳಿ. ನೀವು KMSPಲ್ಲಿ ನಿನ್ಗೆ ಅನುದಾನ ಬಂದೇವೆ ಹಂಗೆ ನೀನು ತಿಂದು ಹೇಳ್ಬೋದಲ್ಲ. ನಾನು ಎಷ್ಟು ತಿನ್ನೋಕತ್ತದೆ? ನನ್ನ ಖಜಾನ್ಸಿ ಇರೋಲ್ವಾ, ಕಾರ್ಯದರ್ಶಿ ಇರೋದಿಲ್ವಾ, ಪ್ರಧಾನ ಕಾರ್ಯದರ್ಶಿ ಇರೋಲ್ವಾ, ಉಪಾಧ್ಯಕ್ಷ ಇರೋದಿಲ್ವಾ? ನನ್ನ ಸಹೋದ್ಯೋಗಿಗಳೆಲ್ಲ ನಾನು ಎಲ್ಲರನ್ನೂ ಕರ್ಕೊಂಡು ಹೋಗ್ತದ್ರಿ. ಒಂದು ವರ್ಷಕ್ಕೆ ಸ್ಪೋರ್ಟ್ಸ್ಗೆ ಹೋದರೆ, ಪ್ರೈಮರಿ ಅಸೋಸಿಯೇಷನ್ಗೆ ಇದು ಸಮ್ಮೇಳನ ಆದರೆ, ನೌಕರ ಸಮ್ಮೇಳನ ಆದರೆ ಬಸ್ಸುಗಳು ಮಾಡಿಕೊಂಡು ಟೂರ್ ಮಾಡ್ತಾಯಿದ್ದೆ ನಾನು. ಅಷ್ಟೆಲ್ಲ ಸಂಘಟನೆ ಮಾಡಿದ್ದೀನಿ ನಾನು. ಇವತ್ತು ನಮ್ಮ 70 ಜನ ಶಿಕ್ಷಕರು ಡೆಲ್ಲಿ ಕರ್ಕೊಂಡು ಹೋಗಿದ್ದಲ್ಲ 10 ಡೇಸ್, ಅದು ಖರ್ಚು ಖರ್ಚು ಯಾರು ಕೊಟ್ರಪ್ಪ? ನೀನು ಕೊಟ್ಟೆ? ಡೆಲ್ಲಿ ಕರ್ಕೊಂಡು ಹೋಗಿದ್ದಲ್ಲಪ್ಪ 22 ಜನ ಫ್ಲೈಟಲ್ಲೇ, ನೀನು ಕೊಟ್ಟೇನಪ್ಪ? ನೀನು ಎಷ್ಟು ಖರ್ಚು ಮಾಡ್ದೆ ಅಲ್ಲಿ ಹೋಗಿ? ನೀನು ನಿನ್ನೂ ಕರ್ಕೊಂಡು ಹೋಗಿದ್ದೀನಿ, ನೀನು ಬಂದಿದ್ದೀಯಲ್ಲ. ಯಾಕಪ್ಪ ನಮ್ಮಲ್ಲಿ ಅಪವಾದ ಆಗ್ತೀಯಾ? ನಾವೇನೋ ವ್ಯವಸಾಯ ಮಾಡ್ಕೊಂಡು ರಿಟೈರ್ಡ್ ಆದ್ಮೇಲೆ ನಮ್ಮ ಮನೇಲಿದ್ದರೆ ನಾನು ಎಬ್ಬರಿಸ್ತೀಯಾ? ಎಬ್ಬರಿಸ್ ನೋಡೋಣ. ನಾನು ನಿಮ್ಮನ್ಸ್ಕೋಬೇಕಾ? ನಾನು ನಿಮ್ಮನ್ಸ್ಕೋಬೇಕೇನಿಲ್ಲ, ನಾನು ಆರೋಗ್ಯವಾಗಿದ್ದೀನಿ. ನನಗೇನು ಆ ಥರ ನಿಮ್ಮನ್ಸ್ಕೋದು ಕರ್ಮ ನನಗೇನಿಲ್ಲ. ಯಾರು ಹೋಗ್ತಾರೋ ನಿಧಾನವಾಗಿ ಗೊತ್ತಾಗ್ತದೆ. ನಾನು ಇಷ್ಟೇ ಹೇಳೋಕ್ಕೆ ಬಿಡೋಣ, ಇನ್ನು ಬೇರೆ ಏನು ಹೇಳೋಕ್ಕೆ ನಾನು ಇಷ್ಟಪಡೋದಿಲ್ಲ. ಯಾಕಂತಂದರೆ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿದ್ದೀನಿ. ಈ ತಾಲೂಕಿನ ಜನತೆ ನೌಕರರಿಗೆ ಸೇವೆ ಸಲ್ಲಿಸಿ ಇವತ್ತು ನಾನು ಎನಿಸಿದೆ. ಪ್ರತಿ ವರ್ಷ ಟೀ ಶರ್ಟ್ ಕೊಡ್ತಾ ಇದ್ದೆ. ಎಲ್ಲ ರಿಟೈರ್ಡ್ ಆದ್ರೆ ಸನ್ಮಾನ ಮಾಡಿದ್ದಾರೆ ನನ್ನ ಪೀರಿಯಡಲ್ಲೇ. ಆಮೇಲೆ PUC ಮಕ್ಕಳಿಗೆ, SLC ಮಕ್ಕಳಿಗೆ ನಮ್ಮ ಷಡಕ್ಷಿ ಅವರು ಬಂದಮೇಲಿಲ್ಲ, ಆಮೇಲೆ ನಾನೇ ಮಾಡಿಸಿದ್ದೀನಿ, ನಾನೇ ಮಾಡಿದ್ದೀನಿ. ಪ್ರತಿಭಾ ಪುರಸ್ಕಾರ ಮಾಡಿದ್ದೀನಿ ಮಕ್ಕಳಿಗೆ. ಆಮೇಲೆ ಶ್ರೀಶಕ್ತಿವರೆಗೆಲ್ಲ ಸನ್ಮಾನ ಮಾಡಿದ್ದೀನಿ. ರಿಟೈರ್ಡ್ ಯಾರಾದರೂ ಇಲಾಖೆಗಳಲ್ಲಿ ಅವ್ರಿಗೆಲ್ಲ ಸನ್ಮಾನ ಮಾಡಿದ್ದೀನಿ ನಾನು. ಅಷ್ಟು ನಾನು ಸಂಘಟನೆ ಮಾಡ್ಕೊಂಡ್ಬಂದು ಸಂಘಟನೆ ನನ್ನ ಅವಧಿಯಲ್ಲಿ ಈಗಲೂ ನೀವು ಯಾರಾದರೂ ಟೆಸ್ಟ್ ಮಾಡಿ, ನೀವು ಒಂದು ವಿಡಿಯೋ ಎಲ್ಲ ವಿಡಿಯೋ ಮಾಡಿರಿ, ಆಗಿನ ಅಧ್ಯಕ್ಷ ಹೆಂಗಿದ್ರು ಈಗಿನ ಅಧ್ಯಕ್ಷ ಅಂತ ನೀವೇ ತಿಳ್ಕೊಂಡು ವಿಡಿಯೋ ಮಾಡಿ ಪ್ರಶ್ನೆ ಕೇಳಿ ಹೇಳ್ತಾರೆ, ನಾಗಣ್ಣ ಬಂಗೂರು ನಾಗಣ್ಣ ಹೆಂಗಿದ್ದಂತ. ನಾನು ಹೇಳಿ ಅಲ್ಲ, ನನ್ನನ್ನು ಇವತ್ತು ತಾಲೂಕು ಆಫೀಸಲ್ಲಿ ಕೇಳಿದರು, ಏನಣ್ಣ ಏನಂತ ತಿಂದಾಕಿದ್ದೀನಪ್ಪ, ಅದು ನಾನು 2 ಗಂಟೆಗೆ ತೋರಿಸ್ತೀನಂತ. ನೀನು ತಿಂದಿಲ್ಲನಪ್ಪ, ನಿನ್ನ ಕಡೆ ನಾನು ಬಟ್ಟೆ ದುಡ್ಡು ತಿಂದಿದ್ದೀನ, ರೆಕಾರ್ಡ್ ಮೊಟ್ಟೆದು ಮೊಟ್ಟೆ ಕೊಡಿದ್ದು ಒಂದು ವರ್ಷ ಏನು ಮಾಡಿದೆ, ಮೊಟ್ಟೆ ದುಡ್ಡು ನೀನು ಏನಪ್ಪ ಮಾಡಿದೆ ನೀನು? ಬಾರ್ ಕೇಳಿದ್ರೆ ಅದು ರೆಕಾರ್ಡ್ ಇದೆ, ಮೊಟ್ಟೆ ದುಡ್ಡು ಕಬಳಿಸ್ಬಿಟ್ಟಿದ್ಯಾ ನೀನು, ಬೇಕಾದಷ್ಟು ಅಲ್ಲಿ ಅವ ಹಣ ತಿಂದಿದೀಯಾ? ನಾನು ತಿಂದಿದ್ದೀನಾ? ನಾನು ತಿಂದಿದ್ದೀನಾ? ನನಗೆ ನನ್ನ ಹತ್ರ ಏನಿದೆಯೋ ನನ್ನ ಜನಾರ್ದನ್ ಕೇಳಿಲ್ಲ, ನನಗೆ ಯಾರೂ ಕೇಳಿಲ್ಲ, ನನಗೇನು ಕೇಳಿಲ್ಲ. ನನ್ನ ಹತ್ರ ದಾಖಲಾಗಿದ್ದು ಅವರು ಒಂದು ವರ್ಷ ಆಡಳಿತ ಮಾಡಿಲ್ಲ. ದಾಖಲೆ ಇದ್ದರೆ ಆಡಳಿತ ಮಾಡ್ತಾರೇನಪ್ಪ? ನಂತಾಗ ಏನಿದೆಯೋ ಅದನ್ನು ನಾನೀಗ ಸಬ್ಮಿಟ್ ಮಾಡ್ತಾಯಿದ್ದೀನಿ, ಪ್ರಾಮಾಣಿಕವಾಗಿ ಮಾಡ್ತೀನಿ. ಈ ರವಿವಾರ ನೋಡಿ ರೆಸಲ್ಯೂಷನ್ ಮಾಡಿದ್ದೀನಿ, ಅದನ್ನು ಓದಿ ನೀವೆಲ್ಲ. ಎಲ್ಲ ಮೆಂಬರು ಅಧ್ಯಕ್ಷರು ಎಲ್ಲ ಸೈನ್ ಹಾಕಿದ್ದಾರೆ. ಈತನ್ನ ಈತ ಕೊಟ್ಟು ನಮ್ಗೆ ಅಲ್ಲಿ ಬೆಳೆಸ್ದ ನಮ್ಮನ್ನು. ಇವಾಗ ನಮ್ಮ ಅಧ್ಯಕ್ಷರು ತಗೊಂಡ್ರೆ ಯಾವ ನ್ಯಾಯ ನಿಂದು? ಬಾಪ ನಿಂದು ಬಾ, ನಾನು ತೆಗಿತೀನಿ ಬಾ, ಎಲ್ಲ ಧರಣಿ ಕೂತ್ಕೊಳ್ತೀನಿ ಬಾ ನಾನು. ನಿನ್ನ ಯಾಕೆ ನೀನು ಕೊಟ್ಟಿಲ್ಲ ಇದುವರೆಗೂ ನಾರಾಯಣ ಸ್ವಾಮಿಗೆ? ಯಾಕಪ್ಪ ಚಾರ್ಜ್ ಕೊಟ್ಟಿಲ್ಲ? ಅಲ್ಲಿ ಎಷ್ಟು ಕಳ್ತನ ಮಾಡಿದ್ದೀನಿ ನೀನು? ಬಾ, ನಾನು ಕೂತ್ಕೊಳ್ತೀನಿ ಧರಣಿ. ಇವತ್ತು ನಿಮ್ಗೆ ಹೇಳ್ತಾ ಇದ್ದೀನಿ, ಕಮಿಷನ್ ಆಫೀಸಲ್ಲಿ ಕೂತು ಧರಣಿ ಮಾಡ್ತಾನೆ, ನಾನು ಬಿಡೋದಿಲ್ಲ ಇದನ್ನು. ನಾನು ಸುಮ್ಮನೆ ಇದ್ದರೆ ನನಗೆ ಕೆದಕ್ತೇನೆ ನೀನು. ರೀ ನಮ್ಮನೆ ಮನೆಗೆ 50% ಸಂಬಳ ಎತ್ಕೊಂಡು ಹೋಗಿಲ್ರಿ ನಾನು. ನಮ್ಮನೆ ಪ್ರಾಮಾಣಿಕ ನಿಮ್ಗೆ ಹೇಳ್ತಾ ಇದ್ದೀನಿ. ಇವತ್ತು ಸಭೆಗೆ ಮಾಡುವಾಗ ನೀವೆಲ್ಲ ಬಂದಿದ್ದೀರಿ, ಹೇಗೆ ಸಭೆ ಮಾಡಿದ್ದೀನಿ ನಿಮ್ಗೆ ಗೊತ್ತಿದೆ. ನೀನು ನಾಟಕ ಮಾಡಿ ಯಾರು ನಿನ್ನ ರಾಜಕಾರಣಿ ನಿಂದ್ಗಡೆ ಅಂತ ಹೇಳ್ಬಿಟ್ಟು ನಾನು ತೇಜವಾದ ಮಾಡೋಕ್ಕೆ ಬರ್ತಾ ಇದೆಯಾ? ನಾನು ರಾಜಕಾರಣಿನೇ, ಇನ್ನು ಮುಂದೆ ನಾನು ರಾಜಕಾರಣಿನೇ, ನನಗೆ ಗೊತ್ತೇನು ಮಾಡ್ಬೇಕಂತ. ನಾನು ಮನೇಲಿ ಬೆಳಗ್ಗೆ ತೋರ್ಸ್ಕೊಂಡು ಕೂತ್ಕೊಂಡಿಲ್ಲ ನಾನು. ಸಕ್ರಿಯ ರಾಜಕಾರಣಿ ಇವಾಗ, ಗೊತ್ತಾ ನಿನಗೆ? ನನಗೊಬ್ಬ ನಾಯಕರಿದ್ದಾರೆ, ನಿನ್ನಂಗೆ ನಾನು ಹೇಳ್ಕೊಂಡು ಓಡಾಡೋದಿಲ್ಲ. ಹಾಗೆ ಸ್ವಾಭಾವಿಕವಾಗಿ ಸೌಜನ್ಯವಾಗಿ ನಾನು ನಡ್ಸ್ಕೊಂಬಂದಿದ್ದೀನಿ. ನಿಮಗೂ ಗೊತ್ತಿರೋ ವಿಚಾರನೇ, ಏನು ಪ್ರಶ್ನೆ ಇದೆ ಕೇಳ್ಬೋದು ಸರ್. ಹೇಳಿ ಸರ್, ಇಡೀ ಜಿಲ್ಲೆಯಲ್ಲೇ ಸ್ಟ್ರೆಂತ್ ಇರೋದು ಅವ್ರದ್ದೇ.
ಹೌದೌದು.
ಒಂದು 450 ಜನ ಅಂದ್ಕೊಳ್ಳಿ, ಲೆಕ್ಕ ಹಾಕಿ, ಅದು ನನ್ನ ಲೆಕ್ಕ ಗೊತ್ತಿಲ್ಲ, ಗೊತ್ತಿಲ್ಲ ಹೇಳ್ಬಾರ್ದು.
ಅಲ್ಲ, ಒಂದು
375 ಜನ ಅವಾಗ ಇದ್ದಿದ್ದು.
ಹಾಂ, ಒಂದು ವರ್ಷದ್ದು
ವರ್ಷದ್ದು ಕೋಳಿ ಮೊಟ್ಟೆ ಕೊಟ್ಟಿಲ್ಲ, ಕೋಳಿ ಮೊಟ್ಟೆ ತಿಂದಾಕಿದ್ದಾರೆ.
ಕೊಟ್ಟಿಲ್ಲ.
ಹಾಗೆ ಅಕ್ಷರದಾಸ ಮೇಜರ್ ನಮ್ಗೆ ಹೇಳ್ಬೇಕು.
ಅಕ್ಷರದಾಸ ಆಡಿಟ್ ಮಾಡಿಸಿಲ್ಲ, ಆಯಮ್ಮ ಹೇಳ್ತಾರಲ್ಲ ಮೇಜರು.
ಅಕ್ಷರದಾಸೋದು ಎಷ್ಟು ವರ್ಷ ಮಾಡಿಲ್ಲ, ಇದುವರೆಗೂ ಮಾಡಿಸಿಲ್ಲ,
ಹ್ಞೂ ಸರ್, ಇದುವರೆಗಿಲ್ಲ ಸರ್, ಇದುವರೆಗೂ ಮಾಡಿಸಿಲ್ಲ ಸರ್.
ಆಡಿಟ್ ಮಾಡಿಸಿಲ್ಲ. 2 ಪಾಯಿಂಟ್.
ಹ್ಞೂ ಹ್ಞೂ
ಈಗ ಅನುದಾನಗಳು ನಿಮ್ಮ ಲೆಕ್ಕಕ್ಕೆ ಅವ್ರು 2 ವರ್ಷದ ಎಷ್ಟು ಲಕ್ಷಗಳ ಅನುದಾನಗಳು ಬಂದಿದೆ?
ಸರ್, ಸುಮಾರು ಒಂದು 40-50 ಲಕ್ಷ ಅನುದಾನ ಬಂದಿತ್ತು ಆ ಶಾಲೆಗೆ.
ಸುಮಾರು ಒಂದು 50 ಲಕ್ಷ,
ಆ ಶಾಲೆಗೆ ಅದು ಹೆಡ್ ಮಾಸ್ಟರ್ ಆದಮೇಲೆ 45 ಲಕ್ಷ ಅನುದಾನ ಬಂದಿರ್ತದೆ.
45 ಲಕ್ಷ ಅನುದಾನ.
ಹ್ಞೂ ಎಲ್ಲ ಸೇರಿ ಇದ್ರದ್ದು ಶ್ರೀನಿವಾಸ ಎಲ್ಲ ಸೇರಿ.
ಆಯ್ತು, ಈಗ ಆಯ್ತು. ಈಗ ಆದ್ಮೇಲೆ ಅದನ್ನ ಹೈಸ್ಕೂಲ್ಗೆ ಹೋಗ್ತಾನೆ. ಹೈಸ್ಕೂಲ್ಗೆ ಹೋದಂತಾಗ ಆಮೇಲೆ ಇದು ಪ್ರೈಮರಿ ಕ್ರೇಡರು ರದ್ದಾಗ್ತದೆ.
ರದ್ದಾಗ್ತದೆ.
ಹೈಸ್ಕೂಲ್ಗೆ ಹೋದ್ಮೇಲೆ ಮತ್ತೆ ಅದನ್ನ ಚುನಾವಣೆಗೆ ನಿಲ್ಬೇಕು.
ನಿಲ್ಬೇಕು.
ಚುನಾವಣೆಗೆ ನಿಲ್ದಿರ ಅಲ್ಲಿ ಅವನು ನಿರ್ದೇಶನ ಆಗಿದ್ಕೊಂಡು ಈಗ ಇದು ಚಾಲ್ತಿನ ಹೋಗ್ತಾನೆ, ಆಯ್ತಾ?
ಹೌದು.
ಈಗ ಅಧ್ಯಕ್ಷನಾಗಿ ಯಾವ ಗ್ರೇಡ್ ಮೇಲೆ ಅದನ್ನು ಅಧ್ಯಕ್ಷನಾಗ್ತಾನೆ?
ಆಗಿದ್ದಾನೆ. ಅದನ್ನು ನಾನು ಕ್ವಶನ್ ಕೇಳ್ತಾ ಇದ್ದೀನಿ.
ಪ್ರೈಮರಿನಲ್ಲಿ ಆಗ್ತಾನೆ, ಹೈಸ್ಕೂಲ್ನಿಂದ ಆಗ್ತಾನೆ.
ಅದು ಹೈಸ್ಕೂಲ್ ಹೊರಟಾದ್ಮೇಲೆ ಹೈಸ್ಕೂಲ್ ಆಗ್ಬೇಕಲ್ಲ.
ಹೈಸ್ಕೂಲ್ ಆಗ್ಬೇಕು.
ಹೌದು, ಇದಕ್ಕೆ ಇದು ಹೋಯ್ತಲ್ಲ.
ಪ್ರೈಮರಿ ಹೋಯ್ತು.
ಪ್ರೈಮರಿ ಡೈರೆಕ್ಟ್ ಹೊರಟೋಯ್ತು, ನಿರ್ದೇಶಕ ಹೊರಟೋಯ್ತು. ಅದಕ್ಕೆಲ್ಲ ದಾಖಲೆ ಇದೆ. ಆ ದಾಖಲೆ ಎಲ್ಲ ನಾನು ಎಲ್ಲಿ ಬೇಕಲ್ಲಿ ಕೊಡ್ತೀನಿ.
ಅಲ್ಲ, ಅದು ರದ್ದಾಗಿದೆ.
ಹೌದು.
ಪ್ರೈಮರಿ ರದ್ದಾಗಿದೆ ಕೂಡ ಇದನ್ನ
ಅದಕ್ಕೆ ನಾನು ಸರ್, ನಾನು ಜಿಲ್ಲಾಧ್ಯಕ್ಷ ಅದೇ ಕೇಳ್ಕೊಳ್ತಾ ಇರೋದು ಸಾರ್, ಕಾನೂನು ಬಾಹಿರವಾಗಿ ಆಗಿದೆ ಅಧ್ಯಕ್ಷ, ಮೊದಲು ಬೇರೆಯವ್ರು ಮಾಡಿ ಅಂತ ನಾನು ಕೇಳಿದ್ದೀನಿ.
ಪ್ರೈಮರಿನಲ್ಲಿ ಇದು ಪ್ರೈಮರಿ
ಇದು ಮಾಡಿಲ್ಲ, ಮಾಡಬೇಕು ಅಂತ.
ಮಾಡಿಲ್ಲ, ಮಾಡಬೇಕೀಗ.
ಮಾಡಬೇಕು.
ಸರ್, ಈಗ ಲೀಸ್ ಹಾಕಿರೋ ಅಮೌಂಟ್ ಜವಾಬ್ದಾರಿ ಯಾರು ತಗೊಂತ ಇದ್ದಾರೆ ಸರ್? ಅದು ಯಾರು
ಸರ್, ಯಾರು ಕೊಡ್ಬೇಕಂತಂದ್ರೆ ಸಂಘದ ಬೆಳವಣಿಗೆ ಮಾಡಿಕೊಂಡು ಸಂಘದವ್ರು ಕೊಡ್ಬೇಕೆಲ್ಲ ಸೇರಿ. ಈಗ ಯಡಿಯೂರಪ್ಪ ಮುಖ್ಯಮಂತ್ರಿ ಸಿದ್ದರಾಮಯ್ಯನು ಯಡಿಯೂರಪ್ಪ ಕೊಡೋಕೆ ಹೇಳ್ತಾನ? ನೀವು ಹೇಳಿ ಹೋಗ್ಲಿ. ಸಂಘ ಕಾರ್ಯಕಾರಿ ಸಮಿತಿ ತೀರ್ಮಾನ ಮಾಡಿದೆ, ಮುಂದುವರ್ಸ್ಕೊಂಬಂದಿದ್ದಾರೆ. ನೀವು ಕ್ರೋಢೀಕರಣ ಮಾಡಬೇಕು. ನಾನು ಕ್ರೋಢೀಕರಣ ಮಾಡಿಲ್ವಾ? ನಾನು 42 ಲಕ್ಷ ಬಿಲ್ಡಿಂಗ್ ಕಟ್ಟಿಲ್ವಾ? ನೀವು ಯಾಕೆ ಮಾಡಬಾರ್ದು? ನೀನು ಈಗ ಒಂದು ವರ್ಷಕ್ಕೆ ನೀನು 4.75 ಲಕ್ಷ ಸಾಲ ತೋರಿಸಿದ್ಯಲ್ಲಪ್ಪ ನೀನು. ನಾನು 15 ವರ್ಷ ಆಡಳಿತ ಮಾಡಿ ನಾನು ಹೆಂಗೆ ಮಾಡಿರ್ಬೇಕು? ಒಬ್ಬರು ಸ್ಪೋರ್ಟ್ಸ್ ಒಂದು ಟೀ ಶರ್ಟ್ ಕೊಟ್ಟಿದ್ಯಾ, ಒಂದು ಊಟ ಹಾಕಿದ್ಯಾ, ನಾನು ಎಷ್ಟು ಊಟ ಹಾಕ್ತಿದ್ದೆ, ಎಷ್ಟು ಮಾಡಿದ್ದೆ ನನ್ನ ಕೆಲಸ?
ಅಲ್ಲ, ಜಿಲ್ಲಾ
ಸರ್ಕಾರ ಆತ್ಮ ನಿರ್ದೇಶಕ ಸ್ಥಾನ ಹೋಗುತ್ತೆ. ಹೊಸ ಬೈಲ, ಹೊಸ ಬೈಲ ತೋರಿಸ್ದಲ್ಲ ಬೈಲ ಅಂತೇಳಿ, ಬೈಲ ಪ್ರಕಾರ ಮಾಡಪ್ಪ. ಬೈಲ ಪ್ರಕಾರ ನೀನು ಹಾಕಿದೀಯಾ ಅಧ್ಯಕ್ಷನಾಗಿ, ಇರೋಕೆ ಇದು ನಿನಗೆ ಬೇರೆಯವ್ರು ಮಾಡು.
ಸರ್, ಲೀಸ್ ಕೊಡೋ ಉದ್ದೇಶ ಏನಿತ್ತು?
ಬಿಲ್ಡಿಂಗ್ ಮೇಲೆ ಕಟ್ಟೋದಕ್ಕೆ.
ಅವಾಗ ಬಿಲ್ಡಿಂಗ್ ಮೇಲೆ ಕಟ್ಟಿದ್ರಲ್ಲ ಮೇಲೆ ಅಂತಸ್ಗೆ, ಅವಾಗ ದುಡ್ಡು ಕೊಡೋವಾಗ ಯಾರ್ಯಾರಿದ್ರು?
ಇದು ಬೈರೇಗೌಡ ಇದ್ದ, ಗೋವಿಂದ ರೆಡ್ಡಿ ಇದ್ದ, ರಾಜಗೋಪಾಲ್ ರೆಡ್ಡಿ ಬರ್ಬೇಕಾಯ್ತು, ಕೆಟ್ಟ ಇದು ಇನ್ನೊಂದ್ಸರಿ ರಾಜಗೋಪಾಲ್
ಸಹಿ ಹಾಕಿದ್ರಲ್ಲ ಲೆಟರ್ನಲ್ಲಿ ಇದೆಲ್ಲ.
ಇದಾವಲ್ಲ, ಎಲ್ಲರೂ ಇದಾವಲ್ಲ.
ಲೀಸ್ ಕೊಡುವಾಗ ಎಷ್ಟು ಜನ ಇದ್ರು ಸರ್ ಗೋವಿಂದ ಕೊಡುವಾಗ?
ಸರ್, ಅವರು ಪಂಚಾಯತಿ ಮಾಡಿ ಅವರೇ ಕರೆಸಿದ್ರು ರಾಜಗೋಪಾಲ್ ರೆಡ್ಡಿನ ಕಟ್ಟು ಅಂತ. ಸುಳ್ಳಾಗಿ ಕುಡಿಬೇಕು ನೌಕರಾಗಿ ನಾವು. ನಾನು ಬುದ್ಧಿ ಭ್ರಮಣೆ ಆಗಿದೆ ಅಂತ. ಅಪ್ಪ ಆಗ್ತದೆ ಕಾಯಪ್ಪ ಪುಣ್ಯಾತ್ಮ ಕಾಯಿ.
ಸರ್.
ಸರ್, ವಂತಿಗೆ.
ವಂತಿಗೆ ವರ್ಷ
ಸರ್, ವರ್ಷಕ್ಕೆ 1,20,000 ಸರ್, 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 ವರ್ಷಕ್ಕೆ 1,20,000 ವಂತಿಗೆ ಬರೋದು ನಮಗೆ.
ಸತೀಶ್ ಕೇಳ್ತಾವನೆ.
ಆ ವಂತಿಗೆಲೇ ನಾವು ನಿರ್ವಹಣೆ ಮಾಡಬೇಕು. ನಾವು ನಿರ್ವಹಣೆ ಮಾಡಬೇಕೇನು ಖರ್ಚು ವೆಚ್ಚಗಳು, ಮೀಟಿಂಗ್ಗಳು, ಇನ್ನೊಂದು ಇನ್ನೊಂದು, ಸ್ಪೋರ್ಟ್ಸ್ ಕರ್ಕೊಂಡು ಹೋಗೋದು, ಬೇರೆ ಕಡೆ ಕರ್ಕೊಂಡು ಹೋಗೋದು, ಸಮ್ಮೇಳನಕ್ಕೆ ಕರ್ಕೊಂಡು ಹೋಗೋದು, ಅದರಲ್ಲೇ ಮಾಡಬೇಕು. 1,20,000, 1,20,000 ರೂಪಾಯಿ ನಮ್ಗೆ ಯಾವ ಸತ್ತದೆ ಸಾಲಲ್ಲ. ನೀನೇನು ಮಾಡಿದೀಯಾ? ಒಂದು ವರ್ಷಕ್ಕೆ 4,70,000 ತೋರಿಸಿದ್ಯಲ್ಲಪ್ಪ, ನಾನು ಹೆಂಗೆ ಆಡಳಿತ ಮಾಡಿರಬೇಕು? ಈ ರಾಜ್ಯದ, ಈ ಜಿಲ್ಲೆಯ, ತಾಲೂಕಿನ ನೌಕರರು ಗಮನಕ್ಕೆ ಬರಬೇಕಿದು.
ಸರ್, ಈಗ ಹಳೆ ಅಧ್ಯಕ್ಷರು ನಿಮ್ಗೆ ಏನು ಆಡಳಿತ ನಡೆದಿದ್ರು, ಅದು ನಿಮ್ಗೇನು ಅವರು ನಿಮ್ಗೆ
ಸುಮ್ಮನೆ ಬಿಟ್ಟು. ನಮ್ಮ ಸಭೆ ಕರೀಲ್ಲಪ್ಪ.
ಸೌಜನ್ಯ ನನ್ನ ಸಭೆಗೆ ಕರೆದಿಲ್ಲ.
ಅಲ್ಲ ಅಲ್ಲ ಅಲ್ಲ, ನೀವು ಏನು ವರ್ಕ್ ಮಾಡಿದ್ದೀರಾ, ಏನು ಖರ್ಚು ವೆಚ್ಚ ಇದೆಲ್ಲ ಇದು ಸಬ್ಮಿಟ್ ಮಾಡಬೇಕಾಗಿತ್ತಲ್ವ ಈಗ ಬಂದಿರೋ ಅಧ್ಯಕ್ಷರಿಗೆ? ನಿಮ್ಗೆ ಹಳೆ ಅಧ್ಯಕ್ಷರು ಮಾಡಿಲ್ಲ, ಈಗ ನೀವು ಬೇರೆಯವ್ರಿಗೆ ಮಾಡಲ್ಲ ಅನ್ನೋದು ಹಿಂಗೆ ನೀವು
ಅಲ್ಲ, ನಮ್ಗೆ ಯಾರು ಕೇಳಿಲ್ಲ, ಕೇಳ್ತಾರೆ ಕೊಡೋದು.
ಈಗ ಇದೆಲ್ಲ ಅಂಡರ್ಸ್ಟೂಡ್ ಅಲ್ವಾ ಸರ್?
ಜಿಲ್ಲಾಧ್ಯಕ್ಷ ಲೆಟರ್ ಕೊಟ್ಟಿದ್ದಾರೆ ಇವಾಗ.
ಈಗ ನೀವು ಹೋಗ್ಬೇಕಾದ್ರೆ ಜವಾಬ್ದಾರಿ ಅವ್ರು ಕೊಟ್ಟೆ ಹೋಗ್ಬೇಕಾಗಿತ್ತಲ್ವ ಸರ್ ನೀವು?
ಸರ್, ಅಲ್ಲ, ನಮಗೆ ಹಂಗಲ್ಲ ಸರ್, ನಮ್ಮನ್ನು ಸಭೆ ಜನಾರ್ದನ್ ಕರಿಬೇಕಾಗಿರೋದು ಅವರು. ನಾನು ಜನಾರ್ದನ್ ಮಾಡಿದ್ದೀನಲ್ಲ, ನಾನು ಜನಾರ್ದನ್ ಮಾಡಿದಾಗ ಸಬ್ಮಿಟ್ ಮಾಡಿದ್ದೀನಿ, ಏನು ಈ ಸರ್ ನಿರ್ವಹಿಸ್ಕೊಂಡು ಹೋಗಪ್ಪ ಅಂತೇಳಿ ಎಲ್ಲ ಆತ ಹತ್ರ ಎರಡು ಡಾಕ್ಯುಮೆಂಟ್ ಇದೆ.
ಈಗ ಜನಾರ್ದನ್ ಅವ್ರು ಏನು ಹೇಳಿದ್ದಾರೆ ಅಂದರೆ ಬೈರೇಗೌಡ ಅವ್ರಿಗೆ, ಅವ್ರು ಇದ್ಕೊಂಡು ನನಗೆ ಯಾವುದು ನಾಗರಾಜ್ ಅವ್ರು ಏನೂ ಕೊಟ್ಟಿಲ್ಲ ನನಗೆ, ಹಂಗಾಗ್ಬಿಟ್ಟು ನಾನು ನಿಮ್ಗೆ ಏನು ಕೊಡೋಕೆ ಬರ್ತಾ ಇಲ್ಲ ಅಂತ ಹೇಳಿದ್ದಾರೆ.
ಈಗ ನಾಗರಾಜ ಕೊಡೋದ್ರಿಂದ ಆಡಳಿತ ಒಂದು ವರ್ಷ ಮಾಡಲಿಲ್ಲ ನೀನು, ಹೆಂಗೆ ಮಾಡಿದೆ? ಕ್ಯಾಶ್ ಬುಕ್ಕು ಡ್ರಾ ಮಾಡಿರೋದು ಎಲ್ಲ ಹೆಂಗೆ ಮಾಡಿದೆ? ಅದು ಮಾಡಿದೆ ಇಲ್ಲ ಅಂತ ಸರ್.
ಅದೆಲ್ಲ 0 0 0 ಇದೆ ಅಂತ ಅವರೇ ಶೋ ಮಾಡಿದ್ರು ನಿನ್ನೆ.
0 0 ನಾನು ಬಿಟ್ಟ ಮೇಲೆ 2 ಲಕ್ಷ ಅನುದಾನ ಬಂದಿದೆ.
ಅಕೌಂಟಲ್ಲಿ 1900 ಚಿಲ್ಲರೆ ಆಯ್ತು
ಹೇಳ್ತಿ ಕೇಳಿ ಸರ್, ಇಲ್ಲಿ 2 ಲಕ್ಷ ಅನುದಾನದಲ್ಲಿ ಇವನು ಯಾರೋ ಒಬ್ಬ ಅಶೋಕ್ನು ಖಜಾಂಚಿ ಆಗಿದ್ದಾನೆ, ಡ್ರಾ ಮಾಡಿದ್ದಾರೆ, ವಹಿವಾಟು ಇದೆ, ವಹಿವಾಟು ತಗೊಳ್ಳಿ ಸರ್.
ಯಾರೋ ಈಗಿರೋ ಹಾಳಿ ಅಧ್ಯಕ್ಷರು.
ಹೌದು ಸರ್, ಜನಾರ್ದನ್ ವಹಿವಾಟು ತಗೊಂಡಿದ್ದಾರೆ, 2 ಲಕ್ಷ ಖರ್ಚು ಮಾಡಿ ಹಣ ಅವರು ಖರ್ಚು ಮಾಡಿ ತೋರಿಸಿದ್ದಾರೆ. ಅದು ನಾನೇನು ಮಾಡೋಕ್ಕಾಗ್ತದೆ? ನಾನು ಬಿಟ್ಟ ಮೇಲೆ 2 ಲಕ್ಷ ಅಮೌಂಟ್ ಬಂತಲ್ಲ ಸರ್ ಸ್ಟೇಟ್ ಬ್ಯಾಂಕಿಂದ. ಸರ್ ಆಡಿಟ್ ಮಾಡಿಸಿದ್ದೀನಿ ಸರ್, ಆಡಿಟ್ ಮಾಡಿಸಿದೆ ನಾವು ರಾಜ್ಯಾಧ್ಯಕ್ಷರು ಅಮೌಂಟ್ ಕೊಡೋಲ್ಲ ಸರ್. ನೀನು ಏನು ಇದ್ರೇ ನೀನು ಒಂದು ವರ್ಷಕ್ಕೆ 4,75,000 ತೋರಿಸಿದೆಯೇ. ಈ ತಾಲೂಕಿನ ಸರ್ಕಾರ ಸಮಸ್ತ ಸರ್ಕಾರನವ್ರಿಗೆ ಸ್ಟೇಟವ್ರಿಗೆ ಗೊತ್ತಾಗಬೇಕು ಏನು ಮಾಡಿದ್ದೆ ನೀನು. ಅಲ್ಲಿ ನಾನೇನು ಬುಗುರಿ ಆಟ ಆಡ್ಕೊಂಡಿದ್ದೀನಾ? ನಾನು ಮಾಡಿಲ್ವಾ?
ಈಗ ನೀವು 3 ವರ್ಷ ಟೋಟಲ್ ಎಲ್ಲ ನೀವು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡೋಕೆ ರೆಡಿ ಇದ್ದೀರಾ?
ಮತ್ತು ನಾನು ರೆಡಿ ಇದ್ದೀನಿ. ವಾಯ್ಸ್ ನನ್ನ ಅವಧಿಯಲ್ಲಿ ಏನಿದೆ ನಾನು ರೆಡಿ ಇದ್ದೀನಿ. ಅಲ್ಲ, ರೆಡಿ ಆಲ್ರೆಡಿ ನಾನು ಇವು ಜಿಲ್ಲಾಧ್ಯಕ್ಷ ಹೇಳ್ಬಿಟ್ಟಿದ್ದೀನಿ, ನಮ್ಮ ಗೌರವಾಧ್ಯಕ್ಷ ಸಿಕ್ಕಿದ ಮಂಜಣ್ಣವ್ರಿಗೆ ಹೇಳಿದ್ದೀನಿ, ಅಪ್ಪ ನೀನು ಇವಾಗ ಡಾಕ್ಯುಮೆಂಟ್ ಕೊಡಬೇಡ, ಪಟ್ಟಿ ಮಾಡ್ಕೊಂಬಂದಿನಿ, ಇವರೇನು ಅದಕ್ಕೆ ಆನ್ಸರ್ ಮಾಡೋದು ಹೇಳಿ ಆನ್ಸರ್ ಜಿಲ್ಲಾಧ್ಯಕ್ಷಕ್ಕೆ ಮಾಡ್ತೀನಿ.
ಈಗ ಬಂದು.
ನಾನು ಕೇಳಿಲ್ಲ ರೀ, 3 ಸಲ ಅಧ್ಯಕ್ಷನಾಗಿರೋ ನೀನು ನಿನ್ನೆ ಪ್ರೆಸ್ ಮೀಟ್ ನಾನು ಗೇಲಿ ಮಾಡಿದೀಯಾ? ಹ್ಯಾಟ್ರಿಕ್ ಅಂತ ಗೇಲಿ ಮಾಡಿ. ಹೌದು ರೀ, ಹ್ಯಾಟ್ರಿಕ ನಾನು.
ಸರ್ ಈಗ.
ಹಾಂ.